ಅಲ್ಲವ ಗಂಡ ಇಂತಿ ಹೋದಾರ ಅತ್ತಾಗ ಹೋಗಿರಲ್ಲ, ಎಟ್ಟತ್ತ ಈಗ ಬಂದ್ರಿ ಯಾಕ? ಏನಾತ? ನಿಮ್ಮ ಅಣ್ಣ ಏನಾರ ಜಗಳ ಮಾಡಿದ್ ನಾನು? ಏನಾತ ಹೇಳುವ ಯಾಕೆ? ನಮ್ಮ ಅಣ್ಣ ಜಗಳ ಮಾಡೋದಲ್ರಿ, ನಿಮ್ಮ ಮಗ ಮಾಡ್ಯಾನ ತಪ್ಪ. ನಿಮ್ಮ ಮಗ ಮಾಡಿ ಏನ ಅತ್ತಿಯಾರ ನಮ್ಮ ಅಣ್ಣನ ಮ್ಯಾಗ ನಮ್ಮ ಅತ್ತಿಗೆ ಮ್ಯಾಗ ಹಾಕ್ಯಾನ ಇವ. ಏನಾತ್ವಾ ಯಾಕ ಹೋಗುವತ್ನೆ ನಕ್ಕೊಂಡ್ ಚಂದಾಗಿ ಹೋಗಿರಲ್ಲ ಇವಾಗ ಗಂಡ ಇಂತಿ, ಇದಕ್ಕಿದ್ದಂಗೆ ಏನಾತ ನೋಡುವ ಸುಮತಿ, ಏನ್ ಜಗಳ ಆಗೈತೆ ನನಗೆ ಒಟ್ಟು ಹೇಳು. ಏನಾತ್ ಗೊತ್ತನ್ರಿ ಅತ್ತಿಯಾರ, ಇವತ್ತು ನನಗೆ ಎಷ್ಟು ಅವಮಾನ ಆತು ಗೊತ್ತನ್ರಿ. ಎದಕ್ಕಿರ್ಬೇಕ್ರಿ ಅತ್ತಿಯಾರ ಇಂಥ ಗಂಡನ್ ಕೂಟ? ಇವತ್ತು ಅಲ್ಲಿ ಹೋದ್ವಿ, ಫಸ್ಟ್ ನಾನು ನಮ್ಮ ಅಣ್ಣ ಕೂಡ ಜಗಳ ಮಾಡತ್ತಿದ್ದೆ. ಅವಾಗ ಇವ್ರು ಹಿಂಗೆ ಏಕಾಏಕಿ ತಪ್ಪು ಒಪ್ಕೊಂಡ್ರ ನನ್ನ ಮನಸ್ಸಿಗೆ ಹೆಂಗೆ ಆಗಕ್ಕಿಲ್ಲ. ನನ್ನ ಗಂಡ ಶ್ರೀರಾಮ್ ಇದ್ದಂಗ ಅಂತೇಳಿ ನಾನು ವಾದ ಮಾಡೇನಿ. ನಮ್ಮ ಅತ್ತಿಗೆ ಮುಂದೆ ನನಗೆ ಇಲ್ಲಿ ಊರಿಗೆ ಹಾಕೊಳ್ಳಂಗಾತ್ರಿ, ಅಷ್ಟು ನನ್ನ ಮನಸ್ಸಿಗೆ ನೋವಾತು. ಅಯ್ಯೋ ದೇವ್ರೆ, ಅಷ್ಟು ಬಾಯಿ ಬಿಟ್ಟು ಕೇಳಿದ್ನಲ್ಲ ಇವ, ನಾನು ಇಲ್ಲವಾನ ಅಂತ ಕೆಲಸ ಮಾಡಿಲ್ಲ, ನಾನು ಮಾಡೇ ಇಲ್ಲ ಅನ್ನಲ್ಲ ಇವನು. ಏನು ಬಂತಂತ ಇವನಿಗೆ, ಹಿಂಗೆ ಯಾಕೆ ಮಾಡಿದ ಇವ? ಅಲ್ಲ ಅಲ್ಲಿ ಒಪ್ಕೊಂಡ್ರೆ ಏನಲ್ಲಿ ನಿಮ್ಮವ್ವರ ಏನು ಅನ್ಕೊಂಡಿರ್ಬೇಕಂತೆನ? ಯಾರು ಏನು ಅನ್ಕೊಂಡ್ರೆ ಏನ್ರಿ ಅತ್ತಿಯಾರ, ನನ್ನ ಮನಸ್ಸಿಗೆ ಬೇಕಾದಷ್ಟು ನೋವಾತು. ಇಂಥ ಕೆಟ್ಟ ಗಂಡನ ಕುಟ್ಟಿ ಹೆಂಗೆ ಜೀವನ ಮಾಡೋದು? ನಂಗೆ ಭಾಳ ಬೇಜಾರಾತ್ ನೋಡ್ರಿ, ನೀವು ಏನಾರ ಯಾಕೆ ಅನ್ಕೋರಿ. ಅದಕ್ಕೆ ನನ್ಗೆ ಇವ್ರ ಕುಟ್ಟು ಬಾಳೆ ಮಾಡೋದ ಬೇಡ ತೆಗೆ ತಗಂತೇಳಿ ಅನ್ನಂಗಾಗೆ ಸುಮ್ಮನೆ ಸುಮ್ಮನೆ ಬಿತ್ತಿಗೆ ಎಲ್ಲರೂ ನಾನು ಹೋಗ್ಬಿಡ್ಲ ನಂಗೆ ಆಗ್ಬಿಟ್ಟತಿಗ. ಎಂಥ ಹೊಲಸು, ನಾನು ಏನು ಕಡಿಮೆ ಮಾಡೇನಿ ಇವ್ರಿಗೆ ನಮ್ಮ ಅದ್ಗೆ ಮುಂದೆ ಕುಟ್ಟು ಹಂಗೆ ನಡ್ಕೊಳಕ್ಕೆ? ನಾನು ಎಲ್ಲ ಇನ್ನೇನು ನಾನು ನಿಮಗೆ ಬಾಯಿ ಬಿಟ್ಟು ಹೇಳಿ, ಎಂಥ ಕೆಟ್ಟ ರೀತಿ ಒಳಗೆ ನಡ್ಕೊಂಡಾರಲ್ಲ ಇವರು. ಅಯ್ಯೋ ದೇವ್ರೇ, ಎಲ್ಲ ಎಂಥ ಇವ್ರ ಕುಟ್ಟು ನಾ ಇಷ್ಟು ದಿನ ಬಾಳೆ ಮಾಡಿದ್ನೆ. ಅಯ್ಯೋಪ್ಪ ನೋಡುವ, ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ, ಏನೂ ಆಗಿಲ್ಲ ಹುಡುಗಿ, ಯಾಕೆ ಅಷ್ಟೇ ಯಾಕೆ ಮನ್ಸಿಗೆ ನೋವು ಮಾಡ್ಕೊಳತ್ತಿ? ಇನ್ನೇನು ಉಳಿತ್ರಿ ಮನ್ಸಿಗೆ ನೋವು ಮಾಡ್ಕೊಳಕತ್ತಿ ಅನ್ನಕ?
ಬರ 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 ಬಂದೇ ಬಿಟ್ಟಲ್ಲ.
ನಿಮ್ಮ ಕೂಟ ಅಲ್ಲ, ಇನ್ನೇನು ಅಲ್ಲಿದ್ದೇನು ನಿಮ್ಮ ಹರಿಕತಿ ಕೇಳ್ಬೇಕಿತ್ತ? ಏ ಹಲ್ಕಟ್ ಬಾಡ್ಯ, ಹಂಗ್ಯಾಕೆ ಮಾಡಿದೆ? ಊರ್ ಬಾಡ್ಯ, ಹಂಗ್ಯಾಕೆ ಒಪ್ಕೊಳಕ್ ಹೋದಿ? ಮಾಡ್ಲಾರ ತಪ್ಪನ ಏನ್ ಮಾಡಿ ಮತ್ತೆ?
ತೋ ಇಲ್ಲವ, ನಾನು ಯಾಕೆ ಮಾಡಕ್ ಹೋಗ್ಲಿ ಹೇಳ. ಛೇ, ನಾನು ಅದು ನನ್ನ ಹೆಂಡತಿಗೆ ಬಂಗಾರದಂತೆ ಇರುವತ್ನಾಗ ನಾನು ಅದು ತಂಗಿ ಅಕ್ಕ ಸಮ ಅಕ್ಕರವರು ಅವ್ರ ಜೊತೆ ನಾ ಕೆಡ್ದಾಗ ನಡ್ಕೋತೇನೆ ಅನ್ಬೆ. ತಗ ಅವ್ರು ಬೇಕಂತ ಒಪ್ಕೊಳ್ಳಿ ಒಪ್ಕೊಳ್ಳಿ ಅನ್ನೋ ಒಂದು ಸಂಕಟಕ್ಕೆ ಹಂಗೆ ಮಾಡಿದ್ರು, ಹೊಲ ಕೊಡಕ್ಕೆ ಇಷ್ಟ ಇಲ್ಲಾರ್ದ. ಅದಕ್ಕೆ ನಾನು ಬೇಕಂತೇಳಿ ಅವರಿಗೆ ಇನ್ನೊಟ್ಟು ಊರಿಲೆ ಅಂತೇಳಿ ಒಪ್ಕೊಂಡ್ಬಿಟ್ಟೆ.
ಏನ್ ಬೇಕಂತ ಒಪ್ಕೊಂಡ್ರಿ ನೀವು? ಮಾಡ್ಲಾರ್ದ ಯಾಕೆ ಒಪ್ಕೊಂಡ್ರಿ? ಮತ್ ಮ್ಯಾಗ ಇಂಥ ಗಿಲಿಟಿನ್ ಮಾತಾಡಕತ್ತೀರನ? ನಿಮ್ದೆಲ್ಲ ಆಟ ನನಗೆ ಗೊತ್ತಾಗಲ್ಲ ಅಂತ ತಿಳ್ಕೊಬೇಡ್ರಿ. ಅಲ್ಲಿ ಹಂಗಂದ್ ಇಲ್ಲಿ ಹಿಂಗ ಅನ್ನಕತ್ತೀರನ? ನಾನ್ ನಂಬಲ್ಲ ನಿಮ್ಮನ್ನ.
ಹಂಗೆ ಮಾಡಬೇಡ, ನಂಬು. ಯಾಕೆ ನಂಬಲ್ಲಂತಿ? ನಾ ಕರೇನು ಕರೇನು ನಿನ್ನ ಮುಂದೆ ಆಣಿ ಮಾಡಿ ಅದು ಬೇಕಾ ನಿನ್ನ ಮ್ಯಾಗ ಆಣಿ ಮಾಡಿ ಹೇಳ್ತೇನೆ. ಏನು ನನ್ನ ಜೀವಕ್ಕೆ ಜೀವ ನಿನ್ನ ಮ್ಯಾಗ ಆಣಿ ಮಾಡಿ ಆದ್ರೂ ಹೇಳ್ತೇನೆ. ನಾನು ನಿಜವಾಗ್ಲೂ ಹಂಗೆ ನಡ್ಕೊಂಡಿಲ್ಲಲ್ಲಿ. ಅವರು ಹೊಲ ಕೊಡಬಾರ್ದು ಅನ್ನೋ ಕಾರಣಕ್ಕೆ ನಿಮ್ಮ ಅತ್ತಿಗೆಮ್ಮ ನಿಮ್ಮ ಅಣ್ಣನ ತಲೆಯಾಗ ತುಂಬಿದ್ಲು, ಮಾಡ್ಲಾರ ತಪ್ಪು ಒಪ್ಕೊಲಿ ಅಂತೇಳಿ. ಏನು ಅದನ್ನ ಈಗ ನಾವು ಒಪ್ಕೊಳ್ಳಲ್ಲ ಅಂತ ಅವ್ರಿಗೆ ಗೊತ್ತು, ಹಂಗಾಗಿ ಹೊಲ ಕೊಡಲ್ಲ. ನೀ ಅಂತಿ ಕೋರ್ಟಿಗೆ ಹಾಕೋಣ ಅಂತಿ, ಕೋರ್ಟಿಗೆ ಹಾಕಿದ್ರೆ ಅದೇನು ಒಂದೆರಡು ದಿನದ ಬಗೆಹರಿತೈತೆ? ಅಯ್ಯೋ ದೇವ್ರೇ, ಸುಮಾರು ವರ್ಷನೇ ಬೇಕು ಅದಕ್ಕೆ. ಏನ ಒಂದು ವರ್ಷಕ್ಕತ್ತೋ 2 ವರ್ಷಕ್ಕತ್ತೋ 3 ವರ್ಷಕ್ಕತ್ತೋ ಗೊತ್ತಿಲ್ಲ. ಅದ್ರಾಗ ಇರೋರು ಯಾರ ಸಾಯಾರ ಯಾರ. ಅದಕ್ಕೆ ನಾ ಏನಂತೀನಿ, ಅಷ್ಟ್ರೊಳಗೆ ಏನಾರ ಅಲ್ಲ ಕೆಟ್ಟದ್ದೇ ವಿಚಾರ ಮಾಡು, ಒಂದು 4 ವರ್ಷ ಜಗ್ಗತ್ತಪ್ಪ, ಏನೋ ಒಂದು ಕೆಟ್ಟದ್ದಾಗಿ ನಿಮ್ಮ ತಾಯಿಯವರು ಹೋದ್ರಂತ ತಿಳ್ಕೊ, ಏನು ಅವಾಗ ಈಸಿಯಾಗಿ ಅದನ್ನ ಹಂಗೆ ಮಾಡಿ ಹಿಂಗೆ ಮಾಡಿ ತಿರುಗಿಸಿ ಹಾಕ್ಬಿಡ್ಬೋದಲ್ಲ, ಹೌದಿಲ್ಲ? ಅದನ್ನ ನಾನು ನಿನಗೆ ಹೇಳಿದ್ದು. ಅದಕ್ಕೆ ಅವರಿಗೆ ಅವಕಾಶ ಕೊಡಬಾರ್ದು. ಕೋರ್ಟ್ಗೆ ಹಾಕಿ ಒದ್ದಾಡೋರು ನಾವೇ. ಆಮೇಲೆ ನಿಮ್ಮ ಅಣ್ಣ ನೋಡಿದಿಲ್ಲ, ಅದನ್ನ ಒತ್ತಿಟ್ಟು ರೊಕ್ಕ ತಗೋತೀನಿ, ಆಮೇಲೆ ನಮ್ಗಂದು ರೊಕ್ಕ ಕೊಟ್ಟು ಬಿಡಿಸ್ಕೊಳಕ್ ಆಕಿತ್ತನ? ಹಾಕಿದ್ದಿಲ್ಲ. ಅದಕ್ಕೆ ಅವ್ರ ರೂಟಿಗೆ ಹೋಗಿ ಅವ್ರು ನಮ್ಮ ದಾರಿಗೆ ಎಳ್ಕೊಂಬಂದೆ ನಾನು. ಗೊತ್ತೈತಿಲ್ಲ ಹೆಂಗಾತೀಗ? ಈಗ ಒಪ್ಕೊಂಡ್ಬಿಟ್ಟೇನಿ, ಕೊಡ್ಲಾರ್ದ ಬೇರೆ ದಾರಿನೇ ಇಲ್ಲ. ಕೊಡ್ಲಿಲ್ಲ ಅಂದ್ರೆ ನೇರವಾಗಿ ಹೇಳ್ಬೇಕು ಕೊಡಲ್ಲ ಅಂತೇಳಿ, ಇಲ್ಲ ಕೊಡ್ಬೇಕು, ಇಷ್ಟೇ.
ಅದೇನ ಸರಿಲ್ಲ, ಮಾಡ್ಲಾರ ತಪ್ಪು ಒಪ್ಕೊಂಡು ಅಸಹ್ಯ ಅದಲ್ಲ ನೀನು ಅಲ್ಲಿ ಮತ್ತೆ ಅಂತ ತಿಳ್ಕೊಂಡ್ರೆ ಅದ್ರ ಬಗ್ಗೆ ಏನ್ ನಿನಗ ಇದನ್ನ ಇಲ್ಲನ?
ಯೋ ಅತ್ತಿಯವರಿಗೂ ನಿಧಾನಕ್ಕೆ ಒಂದೆರಡು ದಿನ ನಮ್ಮ ಮನೆಗೆ ಕರ್ಕೊಂಬಂದು ತಿಳಿಸಿ ಹೇಳಿದ್ರಾತು.
ಒಟ್ಟ ಸ್ವಾಭಿಮಾನ ಬಿಟ್ಟು ಮರ್ಯಾದೆ ತಕ್ಕೊಂಡು ಒಟ್ಟ ಹೌದಿಲ್ಲ, ಹೆಂಗಾರಾಗ್ಲಿ ನಮ್ಗೆ ಅನುಕೂಲ ಆಗ್ಬೇಕು ಅಂತೀರಲ್ಲ. ಅಬ್ಬಾ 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 ಅಬ್ಬಾ, ಇದಕ್ಕೆ ಏನು ಹೇಳೋದಂತೇಳಿ ನನಗೇ ಗೊತ್ತಾಗವಲ್ತು.
ಏನು ಹೇಳಕ್ ಹೋಗ್ಬೇಡ, ಹಂಗಂತ ಜಗಳ ಮಾಡ್ಕೊಂಡು ಹೋಗ್ಬೇಡ, ಅರ್ಥ ಮಾಡ್ಕೊ. ಯಾಕೆ ಹೋಗಿ ಏನು ನನ್ನ ಅಲ್ಲಿ ಮೂವ್ ಅಷ್ಟು ಹೇಳಿ ಕಳ್ಸಿಲ್ಲ, ಜಗಳ ಮಾಡ್ಕೊಂಡು ಹೋದ್ರೆ ಉಪಯೋಗ ಇಲ್ವಾ, ಇವು ಬರಬೇಡ ಹಂಗೆ ಮಾಡಬೇಡ ಅಂತೆಲ್ಲ ಹೇಳಿ ಕಳ್ಸಿಲ್ಲ. ಮತ್ತು ನೀ ಅದೇ ಸಗಣಿ ತಿನ್ನೋ ಕೆಲಸ ಮಾಡ್ತೇನೆ ಅಂದ್ರೆ ನಿನ್ನ ಇಷ್ಟ. ನೋಡಿ, ನಾ ಮಾತ್ರ ಹೇಳ್ತಾ ಇದ್ದೀನಿ, ನಾ ಯಾವ ತಪ್ಪು ಮಾಡಿಲ್ಲ, ಸುಮ್ಮನೆ ಏನೋ ಒಂದು ಆತು ಒಪ್ಕೊಂಡಿನಿ ನಾನು, ಅದ್ರ ಬಗ್ಗೆ ಇಲ್ಲ ಅಂತ ಹೇಳಕತ್ತಿಲ್ಲ. ಆದ್ರೆ ನಾನು ಒಪ್ಕೊಂಡಿದ್ದಕ್ಕೂ ಕಾರಣ ಐತದ ಹೇಳಿದ್ನಲ್ಲ ನಿಂಗೆ, ಮಾಡ್ಲಾರ ತಪ್ಪು ನಾನು ಅವ್ರು ಹಿಂಗೆ ಹೇಳಿದ್ದಕ್ಕೂ ಒಪ್ಕೊಂಡೇನಷ್ಟೇ. ಆಸ್ತಿ ಒಂದು ಕೊಡ್ಲಿ, ಹೊಲ ಕೊಟ್ಟ ಮೇಲೆ ತಿರುಗಿ ಬಿದ್ರಾತ ಏನ್ ನಿಮ್ದು ಅಂತೇಳಿ, ಹೌದಿಲ್ಲ? ಅವಾಗ ತಾವೇ ಬಾಯಿ ಮುಚ್ಕೊಂತಾರ. ಏನಂತಿ, ನಮಗೆ ಬೇಕಂತ ಆಟ ಆಡಿಸ್ತೀರನ ಅಂತ ಕೇಳಿದ್ರಾತು. ಯಾಕೆ ತೀರಿ ಕೇಳಿಸ್ಕೋತಿ? ನಾ ಮಾತಾಡಿದ್ರಾತಿಲ್ಲ ಈ ಮಾತು.
ಈಗ ಹಂಗಾರೆ ನೀವು ನಿಜವಾಗ್ಲೂ ನಿಜವಾಗ್ಲೂ ಮಾಡ್ಲಾರ ತಪ್ಪೆ ಒಪ್ಕೊಂಡ್ರೆ ನನ್ನ ಮರ್ಯಾದೆ ಹೋತಲ್ಲ ಅಲ್ಲಿ.
ನೋಡು, ಹೊಳ್ಳ ಬಳ್ಳ ಅದ ಗುಂಪಿ ಅದ ಕಟ್ಟಿಗೆ ತೊಗೊಂಡು ಕೈ ಆಡ್ಸ್ಕೊಂಡ್ ಕುಂತ್ರೆ ನಾ ಏನು ಮಾಡೋಕ್ಕಾಗಲ್ಲ. ಏನ ಹೋತಲ್ಲ ಮರ್ಯಾದೆ, ಎಲ್ಲಿ ಏನು 1000 ಮಂದಿ ಇದ್ದಿದ್ದಿಲ್ಲ, ಇದ್ದ ನಿಮ್ಮಪ್ಪ ನಿಮ್ಮ ಅತ್ತಿಗೆಮ್ಮ ನಿಮ್ಮವ್ವ ಮೂರೇ ಮಂದಿ. ಏನ ಅಯ್ಯೋ ದೇವ್ರೇ, ನಾ ಹೇಳ್ತಾ ಇದೀನಿ ಮತ್ತು ನಿಂದೆ ನೀ ಮಾತಾಡ್ತಾ ಅದಿ, ಹೇಳ್ತಾ ಇದೀನಿ ಮತ್ತು ನಿಂದೆ ನೀ ಮಾತಾಡ್ತಾನೆ ಅದಿ. ಏನೂ ಆಗಿಲ್ಲ, ಸಮಾಧಾನ ಮಾಡ್ಕೋ ಅಷ್ಟೇ. ನಾ ಹೇಳೋದು ಮಾತ್ರ ಇಷ್ಟೇ.
ಸರಿ ಆಯ್ತು, ಏನ ನೋಡೋಣ ಅದೇನು ಮಾಡ್ತೀರ ಅಂತೇಳಿ ನಾನು ನೋಡ್ತೀನಿ. ಆದರೂ ಯಾಕೋ ನಿಮ್ಮ ಮೇಲೆ ಮಾತ್ರ ನನಗೆ ಎಳ್ಳು ಕಾಳಷ್ಟು ನಂಬಿಕೆ ಇಲ್ಲ. ನೋಡೋಣ ಅದೇನು ಮಾತಾಡ್ತೀರ ನಾನು ನೋಡ್ಬೇಕಲ್ಲ. ನಿಜವಾಗ್ಲೂ ನನಗೆ ಇಷ್ಟು ಬೇಜಾರಾಗ್ತೈತೆ ಅಂದ್ರೆ ಏನು ಹೇಳ್ಬೇಕಂತ ನನಗೆ ಗೊತ್ತಾಗವಲ್ದು. ಅತ್ತಾಗ ಅಲ್ಲಿ ಹಂಗಂತೀರಿ, ಇಲ್ಲಿ ಹಿಂಗಂತೀರಿ, ಯಾವ್ದು ಸುಳ್ಳು ಯಾವ್ದು ಕರೇನೋ ನನಗೆ ಪೂರ್ತಿ ತಲೆ ಹಾಪಾದಂಗೆ ಅನ್ಸಕತ್ತತ್ತಾಗ. ಏನು ಮಾಡ್ಬೇಕಂತ ತಿಳಿವಲ್ತತ್ತಾಗ. ಆದ್ರೆ ಒಂದು ಕಂಡೀಷನ್, ನಮ್ಮಣ್ಣ ಹೊಲ ಕೊಟ್ರೆ ಏನ ನಾನು ಮಾತ್ರ ಅದನ್ನು ಮಾರಲ್ಲ. ಒಂದೇದ್ದು ಮಾರಿದ್ರು ಏನ ಈಗ ಏನು ಮನಿ ಬಿಡಿಸ್ಕೊಳತ್ತೀವಲ್ಲ ಅದನ್ನು ಪೂರ್ತಿ ಮನಿ ನನ್ನ ಹೆಸ್ರಿಗೆ ಖರೀದಿ ಹಾಕ್ಬೇಕು. ಏನು ನನ್ನ ಹೆಸ್ರಿಗೆ ಖರೀದಿನೇ ಆಗಬೇಕದು. ನನ್ನ ಸಹಿ ಬೇಕೇ ಬೇಕು ಆ ಮನಿ ಮಾರಾಕು, ಪ್ರತಿ ಒಂದಕ್ಕೂ ಎಲ್ಲದಕ್ಕೂ ನನ್ನ ಸಹಿ ಬೇಕನ್ನೋ ಪತ್ರ ಮಾಡಿಸ್ಬೇಕು. ಆಮೇಲೆ ಹೊಲ ಮಾರಿಂದೆ ಅದರಿಂದ ನಿಮ್ಮ ಸಾಲ ಎಷ್ಟೈತೆ ಹರ್ಕೊಂಡು ಉಳ್ದಿದ್ದು ಅಷ್ಟೂ ಬ್ಯಾಂಕ್ನ್ಯಾಗೆ ಇಟ್ಕೋಬೇಕು. ಅದು ನನ್ನ ಹೆಸರಿಗೆ ಮಾತ್ರ. ಆ ದುಡ್ಡನ್ನ ನಾನು 1 ರೂಪಾಯಿ ನಿಮ್ಗೆ ಕೊಡಲ್ಲ.
ಹಾಂ ಹಾಂ ಹಾಂ, ಆಯ್ತು ಆಯ್ತು, ಅದಕ್ಕೇನಿಲ್ಲ. ನಿನ್ನ ಹೆಸ್ರಿಗಿದ್ರೇನು ನನ್ನ ಹೆಸ್ರಿಗಿದ್ರೇನು? ಅಲ್ಲ ತಡಿ, ನಾ ಈಗ ತಡಿ ಒಂದು ಮಾತು ಕೇಳ್ತೀನಿ. ನಿನ್ನ ಹೆಸ್ರಿಗಿದ್ರೆ ನನ್ನ ಹೆಸ್ರಿಗೆ ನೀ ಬ್ಯಾರೇನಾ? ಇಲ್ಲ, ನನಗೇನು ಸಾಲ ಹರ್ಕೋಬೇಕಾಗಿತ್ತು ಅಷ್ಟೇ. ಸಾಲ ಒಂದು ಹರ್ಕೊಂಡ್ರೆ ಮುಗೀತಲ್ಲ, ಆಮೇಲೆ ಅದು ನಮಗೆ ನನ್ಗೆ ಅದ್ರದ್ದು ರೊಕ್ಕ ಏನು ಅವಶ್ಯಕತೆ ಇಲ್ಲ.
ನಾಚಿಕೆ ಆಗ್ಬೇಕು ನಿಮಗೆ. ಏನ ಸಾಲ ಹರ್ಕೋಬೇಕಂತ ಏನು ಮಕ್ಕಳು ಮದುವೆ ಮಾಡಿರಿ ನೋಡು, ಖಾಲಿ ಪಿಲಿ ಜೂಜಾಡಿ ಹಾಳು ಮಾಡಿದ್ ರೊಕ್ಕನ ಈಗ ನಮ್ಮ ಅಣ್ಣಂದು ಇದ್ರೊಳಗೆ ನೀವು ಸಾಲ ಹರ್ಕೊಂತೀರಂತೀರಿ, ಹೊಟ್ಟಾಗ ಸಂಕಟಕತಿ. ನೀವು ಅವತ್ತು ಸಾಲ ಮಾಡಿಲ್ಲ ಅಂದಿದ್ರೆ ಇವತ್ತು ಆ ರೊಕ್ಕ ನಾಳೆ ನಮ್ಮ ಜೀವನಕ್ಕೆ ಬರ್ತಿತ್ತಾವಲ್ಲ. ಮುಂದೆ ಯಾವತ್ತರ ರೇಟ್ ಬಂದಾಗ ನಮ್ಮ ಹೆಸ್ರಿಗೆ ಬಂದಾಗ ನಾವು ಮಾರ್ಕೋಬೋದಿತ್ತು. ಎಲ್ಲದನ್ನು ಹಾಳು ಮಾಡಿ ಹಂಪಿ ಗುಡ್ಸಿದ್ರಲ್ಲ.
ಹ್ಞೂ ಆಯ್ತು ಆಯ್ತು, ಸಮಾಧಾನ ಮಾಡ್ಕೊ. ಈಗ ನಾ ಹೇಳಿದ್ನಲ್ಲ, ಈಗ ಏನೂ ಆಗಿಲ್ಲ ಅಂತದೆಲ್ಲ ಅಂತೇಳಿ. ಏನು ಈಗ ಸಮಾಧಾನ ಮಾಡ್ಕೊ. ಆದ್ರೆ ನಾ ಹೇಳ್ತೀನಲ್ಲ, ನೀ ಮನೆಗಿನಿ ಬಿಟ್ಟು ಹೋಗ್ಬೇಡ ಸುಮತಿ, ಪ್ಲೀಸ್.
ಏನಾರ ಮಾಡ್ಕೊರಪ್ಪ ಯಪ್ಪ, ನಿಮ್ಮ ಗಂಡ ಹೆಂಡತಿ ಕೂಟ ನನಗೆ ಹೇಗದಾಗದಲ್ಲಪ್ಪ ಯಪ್ಪ ಯಪ್ಪ ಯಪ್ಪ. ಏನು ಅಲ್ಲಿ ಹಂಗೆ ಮಾತಾಡ್ತೀರಿ, ಇಲ್ಲಿ ಹಿಂಗಿದ ಮಾಡ್ತೀರಿ, ಯಾವ್ದು ಕರೇನೋ ಯಾವ್ದು ಸುಳ್ಳು, ಒಟ್ಟು ಮಾನ ಮರ್ಯಾದೆ ತಕ್ಕೊಂಡು ನಿಂತು ಬಿಡ್ಬೇಕಂತ ತೀರ್ಮಾನ ಮಾಡ್ಯಾ ನಿಮ್ಮ ನನ್ನ ಮಗ.
ಸುಮತಿ ಪ್ಲೀಸ್, ಮನೆ ಬಿಟ್ಟು ಹೋಗ್ಬೇಡ. ನೀ ಏನಾರ ಮನೆ ಬಿಟ್ಟು ಹೋದ್ರೆ ನಾ ಮಾತ್ರ ಜೀವ ದರ್ಶನ ಇರಂಗಿಲ್ಲ ನೋಡು. ಯಾಕಂದ್ರೆ ನಿನ್ನ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ ಸುಮತಿ. ಪ್ಲೀಸ್ ಸುಮತಿ, ನಿನ್ನ ಕೈ ಮುಗಿತೀನಿ, ನನ್ನ ಮಾತ್ರ ಬಿಟ್ಟು ಹೋಗ್ಬೇಡ. ನಿನ್ನ ಮೇಲೆ ಪ್ರಾಣನ ಇಟ್ಟೇನ್ಲಿ ನಾನು.
ಮತ್ತೆ ಕರ್ಕೊಂಡೋಗಿ ತವ್ರ ಮನೆ ಬಿಟ್ಟು ಬಂದಿದ್ದಲ್ಲ, ಅಲ್ಲೇ ಇರೋ ರೊಕ್ಕ ತರ ಮಠ, ಬಂಗಾರ ತರ ಮಠ, ಹೊಲ ಆಸ್ತಿ ಕೇಳೋ ಮಠ ಅಂತೇಳಿ ಅಂತ ಇದ್ದಿ. ಈಗ ನಮ್ಮ ಅಣ್ಣ ಹೊಲ ಕೊಡ್ತೇನೆ ಅಂದ ತಕ್ಷಣ ಇಲ್ಲದ ಪ್ರೀತಿ ಉಕ್ಕಿ ಬಂದ್ಬಿಡ್ತಾನೆ. ಬಿಡ್ರಿ ಕೈನ ಸಾಕು, ನಾಟಕ ಮಾಡಬೇಡ್ರಿ.
ಇಲ್ಲ ಮಾರಾಯ, ಏನಪ್ಪ ಎಲ್ಲ ಒಯ್ದು ಅಲ್ಲಿಗೆ ಹಚ್ತೀನಿ ನೋಡಿ ನೀನು. ಯಾ ಯಾ ಅಂದ್ ಕರ್ಕೊಂಬ ಅಂದ್ರೆ ಬಿಟ್ಟೇ ಬಿಡ್ತಿದ್ದೇನ. ಏನೋ ಒಂದಿಟ್ಟು ಸಿಟ್ಟಿಗೆ ಒಂದು ನೀನು ಹೊಳ್ಳೆ ಮಾತಾಡಿದೆ ಅಂತ ಹಂಗೆ ಒಂದು 4 ದಿನ ಮಾಡಿದೆ. ಆದ್ರೆ ನಾನು ನೋಡಮಟ್ಟ ನೋಡ್ತಿದ್ದೆ, ನಾನೇ ಕರ್ಕೊಂಬರ್ತಿದ್ದೆ. ಯಾಕಂದ್ರೆ ನಿನ್ ಬಿಟ್ಟಿರೋ ಶಕ್ತಿ ನನಗಿಲ್ಲ.
ಆ ತೆಳ್ಳಗಾದ್ರೆ ದಸಿ ಮಾಡ್ತೀರಿ, ದಪ್ಪ ಆತಂದ್ರೆ ರೊಟ್ಟಿ ಬಡ್ದು ಬಿಡ್ತೀರಿ. ನಿಮ್ದು ನನಗೆ ಗೊತ್ತಿಲ್ಲನ? ಅಲ್ಲ, ಹೆಂಗಿದ್ರು ನಿಮಗೆ ಹೆಂಗೆ ಬೇಕಂಗೆ ತಿರ್ಗಿಸ್ಕೊಂತೀರಿ ನೀವು. ನೀವೇನು ತಿಪ್ಪರ್ಲಾಗ ಹೊಡೆದ್ರೆ ನಿಮ್ಮನ್ನ ಈ ಜನ್ಮಕ್ಕೆ ನಂಬಲ್ಲ, ನಿಮಗೆ ಯಾವ ಪ್ರೀತಿನೂ ಇಲ್ಲ. ಏನೋ ರೊಕ್ಕ ಬಂಗಾರಕ್ಕೆ ಬಾಯ್ ಬಿಡ್ತೀರಿ. ಈಗೇನೋ ಹೊಲ ಕೊಡ್ತೀನಂದ ನಮ್ಮಣ್ಣ, ಅದಕ್ಕೆ ಅಷ್ಟೊಂದು ಉಪ್ಪು ಮಾಡಕತ್ತೀರಿ ನನಗೆ. ಇರಲಿ ಇರಲಿ, ಆದರೆ ಇದು ಯಾಕೋ ಈ ವಿಚಾರವಾಗಿ ನನಗಿನ್ನೂ ನಂಬಿಕೆ ಬಂದಿಲ್ಲ ನಿಮ್ಮ ಮೇಲೆ. ನೋಡಿದರೆ ನಾನು ನಿಮ್ಮ ಅತ್ತಿಗೆ ಮುಂದೆ ಪ್ಲಾನ್ ಉಲ್ಟಾ ಮಾಡಕ್ಕೆ ಹೇಳಿದ್ಯಾ ಅಂತೀರಿ, ನೋಡಿದರೆ ಆ ನಮ್ಗೆ ಒಪ್ಕೊಂಡು ಬಂದಿರಿ. ಯಾವ್ದು ಕರೇನೋ ಯಾವ್ದು ಸುಳ್ಳು. ಒಂದು ವೇಳೆ ಏನಾರ ನೀವು ಮಾಡಿದ್ದೆ ಕರೆ ಆದ್ರೆ ನಾ ಖಂಡಿತ ಡೈವರ್ಸ್ ಕೊಡ್ತೀನಿ. ಮನಿ ನನ್ನ ಹೆಸ್ರಿಗೆ ಹಚ್ಬೇಕು ಅಂತ ಹೇಳಿದ್ದೆ, ನೆನಪೈತೆ ಇಲ್ಲ?
ಹಾಂ ಹಾಂ, ಹಚ್ತೇನೆ ಮಾರಾಯ, ಹಚ್ತೇನೆ. ನಮ್ಮ ಅವ್ವನ ಹೆಸ್ರಿಗಿತ್ತು. ಆಯ್ತು, ನಿನ್ನ ಹೆಸ್ರಿಗೆ ಹಚ್ತೇನೆ ತಗೋ. ಒಂದು ಮಾತು ನಮ್ಮ ಅವ್ವನ ಕೇಳ್ತೀನಿ, ಪಾಪಕ್ಕಿಗೂ ಬೇಜಾರಾಗಬಾರ್ದಲ್ಲ. ಯಾಕಂದ್ರೆ ಆ ಮನೆ ನಮ್ಮ ಅವ್ವನ ಗಂಡು ಕಟ್ಸಿರೋದು ಅಂದ್ರೆ ನಮ್ಮಪ್ಪ. ಈಗ ನಾನು ಅದನ್ನು ಕೇಳ್ಬೇಕಾಕತಿ ಯಾವುದಕ್ಕೂ ಅದಕ್ಕೆ.
ಏನು ಕೇಳ್ತೀರೋ ಏನು ಮಾಡ್ತೀರೋ ನನಗೆ ಗೊತ್ತಿಲ್ಲ. ನಾನೇ ನನ್ನ ಹೆಸ್ರಿಗೆ ಮಾಡಿದ ತಕ್ಷಣ ಅದನ್ನ ನನ್ನ ಹೆಸ್ರಿಗೆ ಇಟ್ಕೊಂಡು ನಿಮ್ಮನ್ನೇನು ಹೊರಗೆ ಓಡಿಸಲ್ಲ. ಈಗ ನೀವೇ ಅಂದ್ರಲ್ಲ, ನಿನ್ನ ಹೆಸ್ರಿಗಿದ್ರೇನು ನನ್ನ ಹೆಸ್ರಿಗಿದ್ರೇನು, ನಾ ಬೇರೆ ನೀ ಬೇರೇನು ಅಂತೇಳಿ. ಮನಿ ನನ್ನ ಹೆಸ್ರಿಗೆ ಆದರೆ ಮಾತ್ರ ನಾವು ಹೊಲ ಮಾತ್ರ ಮಾರಕ್ಕೆ ಅವಕಾಶ ಕೊಡೋದು, ಇಲ್ಲ ಅಂದರೆ ಕೊಡಲ್ಲ, ಬೇಕಾದಾಗಲಿ.
ಅಯ್ಯಪ್ಪ ದೇವ್ರೆ, ಹೆಂಗೆ ಪೆದ್ದಿ ನನ್ನ ಮಾತು ನಂಬಿಲ್ಲಲ್ಲ. ಈ ಪೆದ್ಗುಂಡಿನ ನಂಬ್ಸೋದೇ ಒಂದು ದೊಡ್ಡ ಕಷ್ಟ. ಶಿವ ದೇವ್ರೆ, ನಂಬಿದ್ಲಲ್ಲ ಅಂತೂ ಇಂತೂ. ಅಲ್ಲ, ಹೆಂಗೆ ನನ್ನ ಕೆಲಸ ಆತ್ಬಿಡು ಅಂತ ನಾನು ಅನ್ಕೊಂತಿದ್ರೆ ಈಕೆ ಬಂದಾಳ ಜಗಳ ತೆಗಿಯಕ್ಕೆ, ಮನೆ ಬಿಟ್ಟು ಹೋಗ್ತೀನಿ ಅಂತೇಳಿ. ಇತ್ತಾಗ ಹೆಂಡ್ತಿನೂ ಮನೆ ಬಿಟ್ಟು ಹೋಗ್ಲಿಲ್ಲ, ಆರಾಮಾಗದಾಳ. ಅತ್ತಾಗ ಆಸ್ತಿನೂ ಬಂತು. ಅಬ್ಬಾ, ಒಳ್ಳೆ ಕೆಲಸ ಆತ. ತಪ್ಪು ಒಪ್ಕೋಬೇಕಂತೆ ನಾನು. ನಮಗೆ ನಾವು ಡಬಲ್ಗೆ ಮಾಡೋರು ಮೊದಲೇ. ನನಗಿದೆಲ್ಲ ಒಂದು ಲೆಕ್ಕನೇ ಅಲ್ಲ.